ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಮಹಿಳೆಯರಿಗೆ ಪೋಲಿಸ್ ಠಾಣೆಯಲ್ಲಿ ದಾಖಲಿಸಿದ್ದ ಪ್ರಕರಣ ಹಿಂದತೆಗೆದುಕೊಳ್ಳಲು ರೌಡಿಗಳು ಜೀವ ಬೇದರಿಕೆ ಹಾಕುತ್ತಿರುವ ಘಟನೆ ಬೆಳಗಾವಿ ಜಿಲ್ಲೆ ಯರಗಟ್ಟಿಯಲ್ಲಿ ನಡೆದಿದೆ. ಗಣೇಶ ವಿಸರ್ಜನೆ ಸಮಯದಲ್ಲಿ ಯರಗಟ್ಟಿಯಲ್ಲಿ ಅನ್ಯಧರ್ಮೀಯರಿಂದ ಪರಿಶಿಷ್ಟ ಜಾತಿಯವರ ಮೇಲೆ ಮಾರಣಾಂತಿಕ ಹಲ್ಲೆಯಾಗಿದ್ದ ಕಾರಣ ಗಂಭೀರ ಗಾಯಗೊಂಡವರು ಗೋಕಾಕ ಸರಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹಲ್ಲೆಯಾಗಿ 4 ದಿನಗಳಾದರೂ ಸಹ ಯರಗಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಿಕ್ಕೆ ಹಿಂದೇಟು ಹಾಕುತ್ತಿದ್ದರು. ದಲಿತ ಸಂಘಟನೆ ಮುಖಂಡರ ಹೋರಾಟದಿಂದ ಹಲ್ಲೆ ಮಾಡಿದವರ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದರಿಂದ ಯರಗಟ್ಟಿಯ ಹಲವು ಪುಡಿ ರೌಡಿಗಳು ಪೊಲೀಸ್ ಠಾಣೆಯಲ್ಲಿನ ಪ್ರಕರಣವನ್ನು ಹಿಂದೆ ತೆಗೆದುಕೊಳ್ಳುವಂತೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವವರಿಗೆ ಜೀವ ಬೇದರಿಕೆ ಹಾಕುತ್ತಿದ್ದಾರೆ ಎಂದು ಗಾಯಾಳುಗಳು ಕಣ್ಣೀರಿಟ್ಟಿದ್ದಾರೆ. ವಿಷಯ ತಿಳಿದ ಗೋಕಾಕ ತಾಲೂಕಿನ ಗುರುಮೂರ್ತಿ ಬಣದ ದಲಿತ ಮುಖಂಡರು ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಧಾ ರವೀಂದ್ರ ಗಡಾದಿ ಅವರಿಗೆ ಭೇಟಿಯಾಗಿ ಆರೋಪಿಗಳ ಜೊತೆಯಲ್ಲಿ ಪ್ರಕರಣ ಹಿಂತೆಗೆದುಕೊಳ್ಳುವಂತೆ ಜೀವ ಬೇದರಿಕೆ ಹಾಕಿದವರನ್ನು ತಕ್ಷಣ ಬಂಧಿಸುವಂತೆ ಮನವಿ ನೀಡಿ ಒತ್ತಾಯ ಮಾಡಿದ್ದಾರೆ. ವರದಿ ಗೌಸ್ ಸನದಿ, Vijayashakti News, ಬೆಳಗಾವಿ.
ಇದು 27 ತಾರೀಕು ರೀ, ಹೋದ ತಿಂಗಳ ಒಂದು ಗಣಪತಿಯನ್ನ ತರುವಾಗ ಸುಮಾರು 4-5 ಗಂಟೆಕ ಆ ಮೆರವಣಿಗೆ ಒಳಗ ಒಂದು ಗಲಾಟೆ ಆಕೈತಿ. ಆ ಗಲಾಟೆ ಆಗುವಾಗ ಯಮನೂರ್ ಅಂತೇಳಿ ಆ ಹುಡುಗನವ್ರ ಬಡಿತಾರೆ. ಬಡಿಯಂತ್ಲೇ ಅವ್ರು ಆ ಸುದ್ದಿ ತಿಳಿದು ಏನ್ ಮಾಡ್ತಾರು, ಯಮನೂರ್ ಮನ್ಯಾಗಿನವ್ರ ತಾಯಿ ಅಕ್ಕ ತಂಗ್ಯಾರ ಎಲ್ಲ ಅಲ್ಲಿ ಓಡಿ ಬರ್ತಾರೆ. ಅಲ್ಲಿ ಓಡಿ ಬಂದಾಗ ಅವನು ಬಡದ ಇವ್ರನ್ನು ಬಡಿತಾರೆ. ಇದೆಲ್ಲ ಗಲಾಟೆ ಆಕೈತ್ರಿ. ಗಲಾಟೆಯಾಗ 5-6 ದಿವಸ ಆದ್ರೂ ಅಲ್ಲಿ ಯಾರೂ ಸ್ಥಾನಿಕ ಹಿರಿಯರ ಬರ್ತನನ್ನವ್ರ ಬಂದ್ ಅದನ್ನ ವಿಚಾರಣೆ ಮಾಡ್ಲಿಲ್ಲ. ಲಾಸ್ಟಿಗೆ 7-8 ದಿವಸ ಬಿಟ್ಟು ತಡವಾಗಿ ಅದೇನಾತ್ರಿ, ಮುರುಗೋಡ್ ಸ್ಟೇಷನ್ದಾಗ FIR ಆತ್ರಿ. ನಾವು ರಾಜಿ ಮಾಡ್ಬೇಕಂತ ರಗಡ್ ಗುದ್ದಾಡಿದ್ವು. ಆದ್ರೂ ಅವ್ರು ಬಡ್ಸ್ಕೊಂಡವ್ರ ಏನ್ ಅನ್ನಕತ್ರು, ಇಲ್ಲ ನಮ್ಗೆ FIR ಬೇಕ್ರಿ, ದಯಮಾಡಿ ನಮಗ ತೊಂದ್ರೆ ಐತಿ, ಇವ್ರ ಮ್ಯಾಗ FIR ಆಗ್ಲೇಬೇಕಂತ ಅದು FIR ಆಗಿ ಇವತ್ತು 2 ದಿವಸ ಆತ್ರಿ. ಇದೆಲ್ಲ ಸರಿ ಆಗೈತಿ. ಈಗ ಈ ಸುರೇಶ್ ಭಜಂತ್ರಿ ಅಂತೇಳಿ, ಈ ಸುರೇಶ್ ಭಜಂತ್ರಿ ನಮ್ಗೆ SC ಅಂತ ಹೇಳ್ಕೊಳಕ ನಾಚಿಕೆ ಬರ್ತೈತ್ರಿ. ಇವೇನು ಪುಡಿ ರೌಡಿಗಳನ್ನ ಅಲ್ಲಿ ಬಿಡುದು, ಆಸ್ಪತ್ರೆಗೆ ಅಡ್ಮಿಟ್ ಇದ್ದಲ್ಲಿ ಕೇಸ್ ನೀವು ಹಿಂದ್ ತಕೋರಿ ಅನ್ನೋದು, ಈ ತರ ಒಂದ ಧಮಕಿ ಹಾಕುವಂತ ಕೆಲಸ ಈ ಕಿಟ್ಟು ಮಾಡತಾನ್ರಿ. ಈ ಕಿಟ್ಟು ಅನ್ನವ A1 ಆರೋಪಿ ರೀ. ಏನೈತಿ, ದಯಮಾಡಿ ನಮಗ್ ಡಿಪಾರ್ಟ್ಮೆಂಟ್ದವ್ರ ಮ್ಯಾಗ ನಂಬಿಕೆ ಐತ್ರಿ. ಈಗ ನಾವು ನಮ್ಮ ಗಡಾದೆ ಸಾಹೇಬ್ರ ಕಡೆ ಬಂದದು ರೀ. ನಮ್ಮ ಅಟ್ರಾಸಿಟಿಗೆ ಸಂಬಂಧಪಟ್ಟಂಗ ನಮಗೆ ಎರಡು ಕಣ್ಣು ಇದ್ದಂಗ್ರಿ ಸಾಹೇಬ್ರ, ಅವ್ರನ್ನ ಅರೆಸ್ಟ್ ಮಾಡ್ತಾರು, ನಮ್ಗೆ ನ್ಯಾಯ ಕೊಡಿಸ್ತಾರ ಅಂತೇಳಿ ನಮ್ಗೆ ವಿಶ್ವಾಸ ಐತಿ. ದಯಮಾಡಿ ಇದನ್ನ ಅರೆಸ್ಟ್ ಮಾಡ್ಬೇಕ್ರಿ ಸರ. ಮತ್ತೆ ಯಾಕಂತಂದ್ರ ಅವ್ರು ಆರೋಪಿ ಸ್ಥಾನದಾಗ ಇದ್ದೂನು ಇನ್ನೂ ಅರೆಸ್ಟ್ ಆಗಿಲ್ಲ. ಮುಂದೆ ಮೇಲ್ಮೇಲಾಗಿ ಅವರು ಪುಡಿ ರೌಡಿಗಳನ್ನ ಕಳ್ಸೋದು ಈ ತರ ಮಾಡೋದು ನಮ್ಗೆ ಬೇಜಾರಾಗೈತಿ. ಅದಕ್ಕಾಗಿ ದಯಮಾಡಿ ನಾವು ಮೀಡಿಯಾ ಮಾಧ್ಯಮದ ಸ್ನೇಹಿತರ ಮುಖಾಂತರವಾಗಿ ವಿನಂತಿ ಮಾಡ್ಕೊಳತ್ತು, ಕೂಡಲೇ ಅವ್ರನ್ನ ಬಂಧಿಸುವಂತೆ ತಾವು ನಮಗ್ ಸಹಾಯ ಮಾಡಿ.
ನೀವು ಹೇಳ್ತಾ ನೀವು ಹೇಳ್ಬಿಡ್ರಿ, ಕಂಟಿನ್ಯೂ ಮಾಡ್ರಿ.
ಈಗ ಫಸ್ಟ್ ಹೆಸರು ಹೇಳ್ಬೇಕು.
1.5 ನಿಮಿಷ ಮುಗ್ಬೇಕಾಕ.
ನೀವು ಕೇಳ್ರಿ ಫಸ್ಟ್ ಹೆಸರು.
ನಮ್ಮ ಹೆಸರು
ಕಮಲಾ ಫಕೀರಪ್ಪ ಕರಮ್ನಾರ್ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರು. ಏನು ಮೊನ್ನೆ ಯರಗಟ್ಟಿಯಲ್ಲಿ 27ನೇ ತಾರೀಕ ದಿನದಂದು ನಡೆದಂತ ಘಟನೆ ಇದು. ಗಣಪತಿಯನ್ನ ಮೆರವಣಿಗೆ ಮಾಡತಕ್ಕಂತ ಸಂದರ್ಭದಲ್ಲಿ ನಮ್ಮ ಹುಡುಗ ಯಮ್ನೂರ್ ಅಂತ ಹುಡುಗ ರಸ್ತೆ ಮೇಲೆ ಹೋಗ್ತಿರ್ಬೇಕಾದ್ರೆ, ಏ ನೀನು ಹೊಲೆರ್ ಹುಡುಗ ಎಂತಲ್ಲಿ ದಾಟಬೇಡ ಅಂತ ಅಂದಾಗ ಆ ಹುಡುಗ ಏನೋ ಗಲಾಟೆ ಮಾಡ್ಕೊಂಡು ಆ ಹುಡುಗನ ಬಡಿಯುವಂತ ಸಂದರ್ಭದಲ್ಲಿ ಹೆಣ್ಮಕ್ಳು ಹೋಗಿದಾರ. ಅವ್ರ ತಾಯಿನ ಅವ್ರ ಅಕ್ಕಂಗಿಯರ್ನ 3 ಜನ ಇವ್ರು ಕಿಟ್ಟು ಅಂತಕ್ಕಂತವ, ಕಿಟ್ಟು ಕಾಂತರಾಜ ತೋರ್ಗಲ್ ಅಂತಕ್ಕಂತ ಹುಡುಗ ಹೆಣ್ಮಕ್ಳನ್ನು ಕೂಡ ಹೊಡೆದು ಬಡ್ದು ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂತ ಘಟನೆ. ನಾವೀಗ ಆಲ್ರೆಡಿ ಈಗ ಮುರುಗೋಡ್ ಪೊಲೀಸ್ ಸ್ಟೇಷನ್ ದಲ್ಲಿ FIR ಮಾಡಿದಾಗಿದೆ. 2 ದಿನ ಆದ್ರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರ ಸುರೇಶ್ ಭಜಂತ್ರಿ ಅಂತಕ್ಕಂತ ವ್ಯಕ್ತಿ ಕಿಟ್ಟು ಅಂತಕ್ಕಂತ ಸಂಘಟಿಗರನ್ನ ಎಲ್ಲಾ ಕರ್ಕೊಂಡು FIR ಮಾಡಿದ್ರೆ ನಿಮ್ ಜೀವಕ್ಕ ಹಾನಿ ಮಾಡ್ತೀವಿ ಅಂತ ಅವ್ರಿಗೆ ಬೆದರಿಕೆ ಕೊಡ್ತಾ ಇದ್ದಾರೆ ಹಾಸ್ಪಿಟ್ಲ್ ಹೋಗಿ. ಹಾಗಾಗಿ ತಾವು ದಯಮಾಡಿ ಇದನ್ನ ಮಾನ್ಯ SP ಸಾಹೇಬ್ರು ಗಮನಕ್ಕೆ ತಗೊಂಡು ತಕ್ಷಣ ಆರೋಪಿಗಳನ್ನ ಏನು ಇವ್ರನ್ನ ಅರೆಸ್ಟ್ ಮಾಡ್ಬೇಕಂತ ನಾವು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದೀವಿ. ಮೇನ್ ಕಿಟ್ಟು ಕಾಂತರಾಜ ತೋರ್ಗಲ್ ಅಂತಕ್ಕಂತ ವ್ಯಕ್ತಿ ಹಾಗೂ ಭಜಂತ್ರಿ ಅವ್ರನ್ನ ತಾವು ತಕ್ಷಣ ಒಂದ್ ಸ್ವಲ್ಪ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ನಾ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.
ತಮ್ಮ ಹೆಸರೇನ್ರಿ?
ಸುಂದರವ್ವ ಕಟ್ಟಿಮನಿ.
ಏನಾಗೈತಲ್ಲ?
ಏನಾಗೈತೆ ಅಂದ್ರ ಸರ, ಯರಗಟ್ಟಿ ಊರಾಗ್ರಿ ಸರ, ನಮ್ಮ SC ಮಂದಿನ್ರಿ ಕಿಟ್ಟು ತೋರಗಲ್ ಅನ್ನೋ ಹುಡುಗ್ರಿ ಅವ 9 ಮಂದಿನ ಕರ್ಕೊಂಡ್ ನಮ್ಮ ಮಂದಿ 4 ಮಂದಿ ಮ್ಯಾಲ ಬಡ್ದನ್ರಿ. ಅವ್ರ ಅಣ್ಣನ ಬಡ್ದ, ನಮ್ಮ ಅಕ್ಕಂಗರ್ನು ಬಡ್ದನ್ರಿ. ಒಂದ್ ಒಬ್ಬಾಕಿಗೆ ಸೀರಿಯಸ್ ಐತ್ರಿ, ದವಾಖಾನೆ ಅದಾಳ್ರಿ. 4 ಮಂದಿ ನಾವ ದವಾಖಾನೆ ಹಾಕಿದವ್ರಿ. ಮತ್ತೆ ಈಗ 2 ದಿವಸ ಆತ ಅವ್ರ ಮ್ಯಾಲ ಹೋಗಿ FIR ಮಾಡ್ರಿ, ಇನ್ನ ತಕ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಆಮೇಲೆ ಸುರೇಶ್ ಭಜಂತ್ರಿ ಅನ್ನೋರು, ಆಮೇಲೆ ತೋರ್ಗಲ್ ಕಿಟ್ಟು ಅನ್ನೋರು, ಇವ್ರ ಸಂಘಟನೆ ಎಲ್ಲಾರು ಕೂಡ್ಕೊಂಡ ಧಮಕಿ ಹಾಕತ್ತಾರ ನಮ್ಮ ಮಂದಿಗ್ರಿ. ಹೊಳ್ಳಿ ತಕ್ಕೋತ್ರಿ ಅಥವಾ ನಿಮ್ಮನ್ನ ಕೊಲೆ ಮಾಡೋಣ ಬೆದರಿಕೆ ಹಾಕತ್ತಾರು. ಈಗಿಂದ ಈಗಲೇ ಕೂಡಲೇ ಅವ್ರ ಕಿಟ್ಟು ಅನ್ನಾರ ಮತ್ತ ಇನ್ನು ಉಳಿದ 9 ಜನನ ಅರೆಸ್ಟ್ ಮಾಡ್ಬೇಕಾಗಿ ತಮ್ಮಲ್ಲಿ ಬೇಡ್ಕೊಳ್ತೇವೆ. ಜೈ ಭೀಮ್.
ಜಗಳ ಎದ್ರ ಸಂಬಂಧ ಆಗೈತ್ರ ಮಾರೇತ?
ಜಗಳ ಯಾತ್ರ ಸಂಬಂಧ ಅಂದ್ರೆ 27ನೇ ತಾರೀಕು ಗಣಪತಿ ತರುತ್ನ್ಯಾಗ ಮನೋಜ್ ಅವ್ರ ಅಣ್ಣ ಇದ ದಾಟ್ ಹೊಂಟಿದ್ದಂತ್ರಿ ಸರ. ಆ ಟೈಮ್ದಾಗ ಏನಾಗೈತಿ, ಉಳ್ಕಿದಾರ ಒಬ್ರ ಒದ್ದಾರ ಇವನ್ರಿ. ಆದ್ರೂ ಗಪ್ಪ ಹೋಗಿದಾರ. ಮುಂದ್ ಹೋದಾರ ಗಾಡಿ ತರಿಬಿ ಇವ್ನು ಬಡ್ದಾರ. ಇವ್ನು ಬಡಿಯೋ ಟೈಮ್ದಾಗ ಯಾರೋ ಹೋಗಿ ಅವ್ರ ಮನ್ಯಾನಾರ ಹೇಳಿದಾರ, ನಿಮ್ಮ ಹುಡುಗನ ಬಡಿಯಾತಾರು ಬರ್ರಿ ಅಂತ. ಅವ್ರ 4 ಜನ ಅಕ್ಕಂಗಿರ ಮತ್ತ ಅವ್ರ ಅಕ್ಕ ಬರೋರು, ಅವ್ರು ನೀವು ಹೊಲ್ಯಾರ ಹಡ್ಸುಗೊಡ್ರ, ನೀವು ಬಂದ್ರ ನಿಮ್ಮನ್ನು ಬಡಿತು ಬಾ ಅಂತ ಹೇಳಿ ಶಿಸ್ತ ಬಡದಾರ. ಒಬ್ಬಾಕಿಗೆ ಏನು ಹೊಟ್ಟಿಗೆ ಹೊಟ್ಟಿಗೆ ಏನು ಓದ್ದಾರೆ, ಆಕಿದ ಪಾಪ ಬ್ಲೇಡ್ ಒಟ್ಟ ನಿಲ್ವಾತ್ರಿ. ದವಾಖಾನೆಗ ಪಟ್ಕೊಂಡ್ ದವಾಖಾನೆಗ 4 ಮಂದಿ ನಾವು ಅಡ್ಮಿಟ್ ಮಾಡಿದವ್ರು. ಫುಲ್ ಸೀರಿಯಸ್ ಐತ್ರಿ ಒಬ್ಬಾಕಿಗೆ. ಇಷ್ಟ ಆದ್ರ ಮತ್ ಇನ್ನೂವರೆಗೆ ಮತ್ತ ಅವ್ರ ಮನಿಗ್ ಹೋಗಿ ಅವ್ರ ಧಮಕಿ ಹಾಕತ್ತಾರ. ನೀವು ಹುಡುಗ ಎಂತಾರ ಇದ್ ಮನೋಜ್ಗ್ರಿ, ಇನ್ನು ನೀ ಎರಗಟ್ಟೆ ಬಾಳೆ ಮಾಡ ಮಗನ, ನಿನ್ನ ಎತ್ತೆ ಬಿಡ್ತಾವ ಅಂತಾರ ಅವ್ರು.
ಯಮ್ನಪ್ಪನ ಹುಡುಗನ್ರಿ, ನಮ್ಮ SC ಹುಡುಗನ್ರಿ ಅವ. ನೀವು ಎತ್ತೆ ಬಿಡ್ತಾವು, ನೀವು ಅಕ್ಕ ತಂಗಿರು ಹೋಗಿ ಅಡ್ಮಿಟ್ ಮಾಡಿ ದವಾಖಾನ್ಯಾಗ, ನಿನ್ನ ಉಳ್ಗಾಳಿಲ್ಲ ಮಗನ ಯರಗಟ್ಟ್ಯಾಗ, ನೀನ್ ಇರ್ ನಮ್ ಕೈಯಾಗ ಅಂತ ಹೇಳಿ ಅವ ಹುಡುಗ ಧಮಕಿ ಕೊಡತ್ತಾರ್ರಿ. ಈಗಿಂದ ಈಗ ಅವ್ರನ್ನ ಅರೆಸ್ಟ್ ಮಾಡ್ಬೇಕ್ರಿ ಅವ್ರನ್ನ. ಸುರೇಶ್ ಭಜಂತ್ರಿ ಅನ್ನೋರು ಅವ್ರ, ಆಮೇಲೆ ಕಿಟ್ಟು ಅನ್ನಾರ, ಇವ್ರಿಬ್ರು ಏನ್ ಮಾಡ್ತಾರ, ಹುಡುಗ ಧಮಕಿ ಕೊಡತ್ತಾರ್ರಿ. ಕೇಸ್ ವಾಪಸ್ ತಕೋ, ಕೇಸ್ ಯಾಕೆ ಮಾಡಿದ ಮಗನ, ಕೇಸ್ ವಾಪಸ್ ತಕೋ, ವ್ಯಾಪಾರ ಮಾಡ್ರಿ ಬಿಡು, ನಮಗೂ ಹೇಳ್ರಿ ವ್ಯಾಪಾರ ಮಾಡ್ಬಾರ್ದು, ನಮಗೂ ಹೇಳ್ರಿ. ಅಲ್ಲಿ ಮುರುಗೋಡು ಬಂದ ಇಲ್ಲ ನಮ್ಮ ಮಂದಿಗೆ ಅನ್ಯಾಯ ಆಗೈತೆ, ವ್ಯಾಪಾರ ಮಾಡೇ ಮಾಡ್ದಂತ ರಾತ್ರಿ 2 ಗಂಟೆ ತನಕ ಕುಂತ್ರ ವ್ಯಾಪಾರ ಮಾಡಿದ್ರೆ ನಮ್ಗ CPI ಸಾಹೇಬ್ರು ನಮ್ಗ ಏನ್ ಅನ್ನಿಲ್ಲ. DSP ಸಾಹೇಬ್ರು ಹೌದು ಅನ್ಯಾಯ ಆಗೈತಿ, ನೀವು ವ್ಯಾಪಾರ ತಗೊಂಡ್ ಹೋಗ್ರಿ ಅಂತ ವ್ಯಾಪಾರ ಮಾಡಿ ನಮ್ಗೆ 2 ಗಂಟೆಗೆ ಕೊಟ್ರ. ರಾತ್ರಿ 2 ಗಂಟೆಗೆ ರೀ ವ್ಯಾಪಾರ ಆಗೈತೆ. ಆದ್ರ ವ್ಯಾಪಾರ ಮಾಡಿದಂಗ ಹಂಗಲ್ರಿ, ಅವ್ರನ್ನ ಬಂಧಿಸ್ಬೇಕ್ರಿ. ಮತ್ ಇನ್ನೊಂದ್ರಿ, ನಮ್ಮ ಎಲ್ಲಿ ನೋಡ್ತೀರಿ SC ಜನಕ್ಕೆ ಅನ್ಯಾಯ ಆಗೈತ್ರಿ. ಇದನ್ನ ಯಾರು ತಡೆಗಟ್ಟಾರ? ಯಾರು ಇರ್ಲೇನ್ರಿ ಸರ್? ಬಡಿಯೋದು ನಮ್ಮ ಹೆಣ್ಣು ಮಕ್ಕಳನ್ನ ರೀ, ರೇಪ್ ಮಾಡೋದು ನಮ್ಮ ಹೆಣ್ಣು ಮಕ್ಕಳನ್ನ ರೀ, ಮರ್ಡರ್ ಮಾಡೋದು ನಮ್ಮ ಮಂದಿನನ್ರಿ. ಅದಕ್ಕಾಗಿ ಇದೇನೈತಿ, ಸಿದ್ದರಾಮಯ್ಯಗೆ ನೀವು ಒಂದ್ ಮ್ಯಾಲ ತಿಳಿಸ್ಬೇಕಾಗೈತಿ. ನಮ್ಮ SC ಜನಕ್ಕೆ ಎಲ್ಲಿ ಅನ್ಯಾಯ ಆಗೈತಿ, ಯಾರು ಅನ್ಯಾಯ ಮಾಡ್ತಾರ ನಿಂತ್ ನಿಲ್ವಾರ ಗುಂಡು ಹಾಕ್ಬೇಕಂತ ಹೇಳಿ ನಾವು ಸಿದ್ದರಾಮಯ್ಯ ಬೇಡ್ಕೋತೀವಿ. ಜೈ ಭೀಮ್ ಸರ್. ಸುಂದರವ್ ಅಡಿಯಪ್ಪ ಕಟ್ಟಿಮನಿ, ಜಿಲ್ಲಾ ಸಂಚಾಲಕ DSS.